ಎಲ್ಲರೂ ಬರೀ ಮಕ್ಕಳನ್ನ ಬೆಳೆಸಕ್ಕೆ ಅಂತೆ ಈ ರಾಜಕಾರಣದಲ್ಲಿ ಇರುವಂತವ್ರು. ಮೇಲ್ನೋಟಕ್ಕೆ ನಾವು ಹೊಡೆದಂಗ್ ಮಾಡ್ತೀವಿ, ನೀನ್ ಹತ್ತಂಗ್ ಮಾಡು ಅಂತ ಹೇಳ್ತಾರೆ ಹೊರತು ಇವ್ರು ಯಾರು ಯಾರ ಮೇಲೂ ಯಾವ ಎನ್ಕ್ವೈರಿನೂ ಮಾಡಲ್ಲ, ಬರ್ದಿಟ್ಕೊಂಬಿಡಿ. ಈ ರಾಜಕಾರಣ ಸೀನಿಯರ್ ಪಾಲಿಟಿಷಿಯನ್ಸ್ ಯಾರಿದ್ದಾರೆ ಇವರೆಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು. ಟಾಪ್ ಪಾಲಿಟಿಷಿಯನ್ಸ್ ಅಷ್ಟು ಜನ ಕೂಡ ಅವ್ರ ಮಕ್ಕಳು ಅವ್ರ ಕುಟುಂಬನ ಬೆಳೆಸುವಂತ ರಾಜಕಾರಣ ಮಾಡ್ತಾರೆ. ಇವರು ರಾಜ್ಯ ಉದ್ಧಾರ ಮಾಡೋ ಯಾವ ಕೆಲಸ ಮಾಡ್ತಿದ್ರು, ಮಕ್ಕಳನ್ನ ಉದ್ಧಾರ ಮಾಡೋ ಬಿಟ್ಟು. ನಾನು ಸ್ವಪಕ್ಷೀಯರ ಮೇಲೆ ನಾನು ಯಾವತ್ತೂ ಕೂಡ ನಾನು ಅಸಮಾಧಾನ ಹೊರ್ಗ ಹೊರ್ಗ ಹೊರ್ಗಾಕಿಲ್ಲ. ನಾನು ಪತ್ರಕರ್ತ ಇದ್ದಾಗಲೂ ಕೂಡ ಇದ್ದದನ್ನು ಇದ್ದಾಗ ಹೇಳ್ತಾ ಇದ್ದೆ. ರಾಜಕಾರಣಿ ಆದ ಕೂಡಲೇ ರಾಜಕೀಯ ಅಧಿಕಾರಕ್ಕೋಸ್ಕರವಾಗಿ ಸತ್ಯನ ಮಾತಾಡ್ದಲ್ಲಿ ನಾನು ಇರಲ್ಲ, ನಾನು ಸತ್ಯ ಮಾತಾಡೋನೆ. ನಾನು ಯಾರನ್ನು ಓಲೈಸೋ ಕೆಲಸ ರಾಜಕಾರಣನೂ ಮಾಡಿಲ್ಲ, ಅಥವಾ ಯಾರಿಗಾರ ಬೇಸರ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೇಕಾದ್ದನ್ನು ಹೇಳಿದ್ದು ನಿಲ್ಸೂ ಇಲ್ಲ, ಹೇಳ್ಬೇಕಾದ್ದನ್ನ ಹೇಳಿದ್ದೀನಿ. ಈ ಹಿಂದೆನೂ ಕೂಡ ಜಗನ್ನಾಥ್ ಭವನದಲ್ಲೇ ನಿಂತ್ಕೊಂಡು ಹರ್ಷ ಮರಣ ಕೇಸ್ ಆದಾಗ ಕಠಿಣ ಕ್ರಮ ಕೈಗೊಳ್ತೀವಿ ಅಂದ್ರೆ ಏನ್ ಕಠಿಣ ಕ್ರಮ, ಅದಕ್ಕೇನೋ ಹೊಸ ಅರ್ಥ ಬಂದಿದ್ಯಾ ಅಂತ ನಾನು ಅವತ್ತು ಕೂಡ ಪಕ್ಷದ ಕಚೇರಿಯಲ್ಲೇ ಮೀಡಿಯಾಕ್ಕೆ ಬೈಟ್ ಕೊಟ್ಟಿದ್ದೆ. ನಾನು ಸತ್ಯ ಹೇಳೋ ವಿಚಾರನ ಮುಂದೆನೂ ಮಾಡ್ತೀನಿ. ನಾನು ಇಲ್ಲಿ ರಾಜಕೀಯದ ಗದ್ದುಗೆಯನ್ನ ಏರೋದಕ್ಕೋಸ್ಕರ ಬಂದಿರೋನಲ್ಲ, ನಾನು ಜನರು ಕೆಲಸ ಮಾಡಕ್ ಬಂದಿರೋನು. ನಾನು ಪತ್ರಕರ್ತನಾಗಿ ನಾನು ವೃತ್ತಿನ ಆರಂಭಿಸಿದನು. ನನ್ನೊಳಗಿನ ರಾಜಕಾರಣಿಯನ್ನ ನನ್ನೊಳಗಿನ ಪತ್ರಕರ್ತ ಯಾವತ್ತೂ ರಿವ್ಯೂ ಮಾಡ್ತಿರ್ತಾನೆ. ನಾನು ರಾಜಕಾರಣಿಯಾಗಿ ಯಾರನ್ನ ಓಲೈಸುವಂತಹ ರಾಜಕಾರಣವನ್ನು ಮಾಡಲ್ಲ. ನನ್ನೊಳಗಿನ ಪತ್ರಕರ್ತ ನಾನು ಸಾಯೋವರೆಗೂ ಬದುಕಿಲ್ಲ.
MUDA ಹಗರಣ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಹಲವಾರು ನಾಯಕರುಗಳು ಪದೇ ಪದೇ ಹೇಳ್ತಾರೆ, ನಾವು ಕೂಡ ರೆಕಾರ್ಡ್ಸ್ ರೆಡಿ ಮಾಡ್ತಾ ಇದ್ದೀವಿ, ಎಲ್ಲಾ ಪಕ್ಷಗಳ ದೊಡ್ಡ ದೊಡ್ಡ ನಾಯಕರು ಕೂಡ ಅದರಲ್ಲಿ ಪ್ರಭಾವ ಬೀಳುವಂತ.
ಈ ಕರ್ನಾಟಕ ರಾಜಕಾರಣದಲ್ಲಿ ನಮ್ಮ ಹಿರಿಯ ನಾಯಕರುಗಳನ್ನೆಲ್ಲ ನೋಡಿ ನೋಡಿ ನನಗೂ ಬೇಸರ. ಏ ನಿನ್ ಬಿಚ್ಚಿಡ್ತೀನಿ, ನಿಂದು ಬಿಡ್ತೀನಿ, ಅದು ಇದು ಅಂತ ಹೇಳ್ತಾರೆ. ಬಿಡ್ರಪ್ಪ. ಅಲ್ಲಿ ಸಿ DK Shivakumar ಅವರು ಅಷ್ಟೇನೆ ಹೇಳಿಕೆ ಕೊಡ್ತಾರೆ, ಏ ನೀನು ನಮ್ಮಿಂದಲೇ ಗೆದ್ಬಿಟ್ಟಿದ್ಯಾ ನೀನು, ಇಲ್ಲ ಅಂದ್ರೆ ನೀನೇನು ವಿಧಾನಸೌಧಕ್ಕೆ ಬರ್ತೀಯ ಅಂದ್ರೆ ನಿಮ್ಮನ್ನ ತಡೆದವ್ರು ಯಾರು ಬಿ ಫಾರ್ಮಿ ಸೈನ್ ಹಾಕ್ದಂಗೆ ಅದನ್ನು ನಾ ಕೇಳಿ. ಬರೀ ಬಿಚ್ಚಿಡ್ತೀನಿ ಅನ್ನೋ ಹಾವಿನ ಪೆಟ್ಟಿಗೆ ತೋರಿಸ್ಬಿಡ್ತೀನಿ, ಅದ್ರೊಳಗಡೆ ಹಾವು ಬಿಡ್ತೀನಿ ಬಿಡ್ತೀನಿ ಅಂತ ಬಿಡೋದೇ ಇಲ್ಲ. ಎಲ್ಲ ರಾಜಕಾರಣಿಗಳಲ್ಲೂ ಕೂಡ ಅದಕ್ಕೋಸ್ಕರನೇ ಈ ಹಿರಿಯ ರಾಜಕಾರಣಿಗಳ ನಡುವಿನಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇದೆ. ಎಲ್ಲರೂ ಬರೀ ಮಕ್ಕಳನ್ನ ಬೆಳೆಸಕ್ಕೆ ಅಂತೆ ಈ ರಾಜಕಾರಣದಲ್ಲಿ ಇರುವಂತವ್ರು. ಹಾಗಾಗಿ ಅವರು ಮೇಲ್ನೋಟಕ್ಕೆ ನಾವು ಹೊಡೆದಂಗ್ ಮಾಡ್ತೀನಿ, ನೀನ್ ಹತ್ತಂಗ್ ಮಾಡು ಅಂತ ಹೇಳ್ತಾರೆ ಹೊರತು ಇವ್ರು ಯಾರು ಯಾರ ಮೇಲೂ ಯಾವ ಎನ್ಕ್ವೈರಿನೂ ಮಾಡಲ್ಲ, ಬರ್ದಿಟ್ಕೊಂಬಿಡಿ. MUDA ಹಗರಣನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವ್ರು ತಗೊಂಡಿರುವಂತ ಸೈಟ್ ಅನ್ನ ಸರೆಂಡರ್ ಮಾಡಿ ತನಿಖೆಗೆ ಆದೇಶ ಮಾಡಿದ್ರೆ ಲಾಜಿಕಲ್ ಎಂಡಿಗೆ ಹೋಗ್ತೀವಿ, ಇಲ್ಲ ಅಂದ್ರೆ ಅದು ಲಾಜಿಕಲ್ ಎಂಡಿಗೆ ಹೋಗಕ್ ಸಾಧ್ಯ ಇಲ್ಲ. ಯಾವ ರಾಜಕಾರಣಿನೂ ಕೂಡ ಯಾವುದೇ ವಿಚಾರದ ಬಗ್ಗೆನೂ ಕೂಡ ಒಂದು ವಿಚಾರವನ್ನ ದಡ ಸೇರ್ಸೋದಕ್ಕೆ ರಾಜ ಅದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ಕಾಲು ವರ್ಷ ಕಳೆದೋಯ್ತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಆಗ್ಲಿ, ಪಿ ಎಸ್ ಐ ಹಗರಣದ ಬಗ್ಗೆ ಆಗ್ಲಿ, ಬಿಟ್ಕಾಯಿನ್ ಬಗ್ಗೆ ಆಗ್ಲಿ, ಪಿ ಎಸ್ ಎಂ ಬಗ್ಗೆ ಆಗ್ಲಿ ಇವತ್ತರೆಗೂ ಒಂದು ಸಣ್ಣ ಸಾಕ್ಷ್ಯನೂ ಕೊಟ್ಟಿಲ್ಲ. ಅಧಿಕಾರದಲ್ಲಿ ಇರುವಂತವರು ಅಧಿಕಾರ ಬಂದ್ ಅಧಿಕಾರಕ್ಕೆ ಬಂದಾದ ಕೂಡಲೇ ಎಲ್ಲ ಮರೆತು ಬಿಡ್ತಾರೆ. ಅಧಿಕಾರದ ಅಧಿಕಾರಕ್ಕೆ ಬರೋ ಮೊದಲು ಬರೀ ಆರೋಪಗಳನ್ನ ಸರಣಿ ಸರಣಿ ಮಾಡ್ತಾರೆ. ಇವತ್ತರೆಗೂ ಈ ಕಾಂಗ್ರೆಸ್ನವ್ರ ಯೋಗ್ಯತೆಗೆ ಈ ಬಿಟ್ಕಾಯಿನ್ ಇರ್ಬೋದು, ಪಿ ಎಸ್ ಐ ಹಗರಣ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಇರ್ಬೋದು, ಒಂದು ಸಣ್ಣ ಸಾಕ್ಷ್ಯನ ತೋರಿಸಿದ್ರೆ ಹೇಳಿ. ಬರೀ ಅಲ್ಲಿ ಮೀಡಿಯಾದ ಎದುರುಗಡೆ ಬರ್ತಾರೆ, ಸ್ಟೇಟ್ಮೆಂಟ್ ಹೆಂಗ್ ಕೊಡ್ತಾರೆ ಅಂತಂದ್ರೆ ಏ ತೆಗೆದಿರ್ತೀವಿ ದಾಖಲೆ, ಅದಕ್ಕೆ ದಾಖಲೆ ಹುಡುಕ್ತಾ ಇದೀವಿ. ಹುಡ್ಕೋದು ಯಾಕ್ರಿ, ನಿಮ್ಮ ಹತ್ರ ಎಲ್ಲ ಇದೆ. ಬರೀ ಸುಳ್ಳು. ಈ ರಾಜಕಾರಣ ಸೀನಿಯರ್ ಪಾಲಿಟಿಷಿಯನ್ಸ್ ಯಾರಿದ್ದಾರೆ ಇವರೆಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು. ಇವ್ರು ಯಾರು ಏನು ಮಾಡಲ್ಲ. ನಾನು ಅವತ್ತು ಹೇಳಿದೆ, ಟಾಪ್ ಪಾಲಿಟಿಷಿಯನ್ಸ್ ಅಷ್ಟು ಜನ ಕೂಡ ಅವ್ರ ಮಕ್ಕಳು ಅವ್ರ ಕುಟುಂಬನ ಬೆಳೆಸುವಂತ ರಾಜಕಾರಣ ಮಾಡ್ತಾರೆ.
ಬಿಜೆಪಿ ಶಿಸ್ತಿನ ಪಕ್ಷ ಅಂತಾರೆ, ನಿಮ್ಮ ಹೈಕಮಾಂಡ್ಗೆ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಗೊತ್ತಿಲ್ವಾ?
ಬಿಜೆಪಿ ಅವರು ಎಲ್ಲ ಪಾರ್ಟಿ ಅಂತ ಹೇಳಿದ್ರೆ ಮುಗಿದೋಯ್ತು.
ಇಲ್ಲ, ನಿಮ್ಮ ಹೈಕಮಾಂಡ್ ಈ ಅಡ್ಜಸ್ಟ್ಮೆಂಟ್.
ಎಲ್ಲ ನೀವು ನಿಮಗೆ ನೀವು ಒಬ್ಬ ಪತ್ರಕರ್ತನಾಗಿ ನಾನು ನಿಮಗೆ ನಿಮಗೂ ಆನ್ಸರ್ ಮಾಡ್ತಾ ಇದ್ದೀನಿ. ನೀವು ಮಾತಾಡಿ, ನಾನು ಎಲ್ಲದನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಇವರು ರಾಜ್ಯ ಉದ್ಧಾರ ಮಾಡೋ ಯಾವ ಕೆಲಸ ಮಾಡ್ತಿದ್ರು, ಮಕ್ಕಳನ್ನು ಉದ್ಧಾರ ಮಾಡೋದು ಬಿಟ್ಟು ಯಾವ ಪಾಲಿಟ್ ಎಲ್ಲಾ ಪಕ್ಷದವರು ತೋಳಿ ಅಂತ ಹೇಳಿದ್ದೀನಿ. ಇದಕ್ಕಿಂತ ಸ್ಪಷ್ಟವಾಗಿ ನಾನು ಇನ್ನೇನು ಹೇಳ್ಬೋದು? ಅದ್ ಬಿಡಿ, ಶಿಸ್ತು ಅದು ಇದೆಲ್ಲ ಬಿಡಿ. ಒಂದು ಪಕ್ಷದಲ್ಲಿ ಕೋಟ್ಯಾಂತರ ಜನ ಕಾರ್ಯಕರ್ತರು ಇರ್ತಾರೆ, ಪದಾಧಿಕಾರಿಗಳಿರ್ತಾರೆ, ಲೀಡರ್ಸ್ಗಳಿರ್ತಾರೆ. ಅಶಿಸ್ತು ಅನ್ನೋದು ಇರುತ್ತೆ, ಹೋಗುತ್ತೆ, ಬಿಟ್ಬಿಡಿ. ಆದ್ರೆ ನಾನು ಹೇಳ್ತಿರೋಂಥ ಪ್ರಶ್ನೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮತ್ತು ಮಕ್ಕಳನ್ನು ಬೆಳೆಸುವಂತ ರಾಜಕಾರಣ, ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಲೀಡರ್ಸ್ ನ ನೇಮ್ ಮಾಡಿ ಹೇಳಿದ್ದೀನಿ. ಇದ್ರ ಬಗ್ಗೆ ಪತ್ರಕರ್ತರ ಸಹಕಾರವನ್ನು ಕೇಳ್ತೀನಿ. ಯಾಕಂದ್ರೆ ಈ ನೆಪೋಟಿಸಮ್ ಅನ್ನೋದು, ಸ್ವಜನ ಪಕ್ಷಪಾತ ಅನ್ನೋದು, ಕುಟುಂಬ ರಾಜಕಾರಣ ಅನ್ನೋದು ಹೋಗ್ಬೇಕು. ಮೋದಿ ಅವರು ಕೂಡ ಒಂದು ಲಕ್ಷ ಜನ ಯುವಕರನ್ನ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲದೆ ಇದ್ದವ್ರನ್ನ ರಾಜಕಾರಣಕ್ಕೆ ತನ್ನಿ ಅಂತ ಹೇಳಿದ್ರು. ಅವರಿಗೆ ಭವಿಷ್ಯ ಆಗ್ಬೇಕಲ್ವಾ? ಇವತ್ತಿ ನಮ್ಮ ಹಾಸನದಲ್ಲೇ ನೋಡಿ, ಈ ಜಿಲ್ಲೆನಲ್ಲಿ ಬಿ ಬಿ ಶಿವಪ್ಪನವರಂತವರು ಪಾರ್ಟಿನ ಕಟ್ಟಿ ಬೆಳೆಸಿದ್ರು. ಅಂತಹ ಮಹಾನ್ ನಾಯಕರುಗಳಿದ್ದಾರೆ. ಅವರ ಆದರ್ಶವನ್ನು ಇಟ್ಕೊಂಡು ಮುಂದುವರಿಬೇಕೇ ಹೊರತು ಬೇರೆ ಇದೆಲ್ಲ ಜಾತಿ ರಾಜಕಾರಣ ಮಾಡುವಂಥದ್ದು, ದುಡ್ಡಿನ ಮೇಲಾಟವನ್ನು ಮಾಡುವಂಥದ್ದು ಇಂಥದ್ದು ಇರಬಾರದು ಅಂತ ಹೇಳಿ ನಾನು ಒಂದು ಎಲ್ ಒಂದು ಆದರ್ಶದ ಮಾತುಗಳನ್ನ ಆಡಿದ್ದೀನಿ. ಇದಕ್ಕಿಂತ ಜಾಸ್ತಿ ಹೇಳಕ್ಕೆ ನಾನು
ಸರ್, ಇದ್ರ ನಡುವೆ ನಿಮ್ಮ ರಾಜಕೀಯ ಹೆಂಗೆ ಸರ್ ಮುಂದೆ ಬಿಜೆಪಿ?
ನಾನು ರಾಜಕೀಯ ನಾನೇನು ಇಲ್ಲಿ ದುಡ್ಡು ಮಾಡಕ್ಕೆ ಬಂದಿರೋದಲ್ಲ, ರಿಯಲ್ ಎಸ್ಟೇಟ್ ಮಾಡಕ್ ಬಂದಿರೋಲ್ಲ, MUDA ಸೈಟ್ ಹೊಡೆಯಕ್ಕೂ ಬಂದಿಲ್ಲ, ಮೂಡಾದಲ್ಲೂ ಸೈಟ್ ಹೊಡೆಯಕ್ ಬಂದಿಲ್ಲ. ನಾನು ನಾನ್ ಬಂದಿರೋದು ನಾನು ಸೈದ್ಧಾಂತಿಕವಾಗಿ ಬಂದಿರೋದು. ನಾನು I T C camp initial training course ನ ಮಾಡ್ಕೊಂಡು ನಾನು ಸಂಘದ ಹಿನ್ನೆಲೆಯಿಂದ ಬಂದಿರೋನು. ನಮ್ಮ ತಂದೆನೂ ಸಂಘದ ಹಿನ್ನೆಲೆನು. ನಮ್ಮ ತಂದೆ ಹಾಸನ ಜಿಲ್ಲೆನಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ನಿಂತು ಪಂಚಾಯತಿ ಚೇರ್ಮನ್ ಆದಂತ ಮೊದಲನೇ ವ್ಯಕ್ತಿ. ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೆಂಟರಲ್ಲಿ.
ಬಿರಡಳ್ಳಿ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ನಾ ಆ ಹಿನ್ನೆಲೆಯಿಂದ ಬಂದಿರೋದು. ನನಗೆ ಬೇರೆ ಏನು ಗೊತ್ತಿಲ್ಲ, ನನ್ನ ಹತ್ರ ಗೊತ್ತಿರೋದು ಸಿದ್ಧಾಂತ ಅಷ್ಟೇನೆ, ರಾಷ್ಟ್ರೀಯತೆ ಅಷ್ಟೇ. ಅದಕ್ಕೋಸ್ಕರ ಯಾವ ಹುದ್ದೆ ಬೇಕಾಗಿಲ್ಲ. ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸೋದಕ್ಕೆ ನಮ್ಮ ಲಕ್ಷಾಂತರ ಜನ ಕಾರ್ಯಕರ್ತರು ಯಾರಿದ್ದಾರೆ, ಅವ್ರಿಗೂ ಇನ್ಸ್ಪೈರ್ ಮಾಡ್ಲಿಕ್ಕೆ, ಅವ್ರಿಗೆ ಮೋಟಿವೇಟ್ ಮಾಡ್ಲಿಕ್ಕೆ ಯಾವ ಹುದ್ದೆನೂ ಬೇಕಾಗಿಲ್ಲ. ನನಗೆ ಎಲ್ಲೇ ಹೋದ್ರೂ ಕೂಡ ಜನ ಕರೆದು ಗೌರವ ಕೊಡ್ತಾರೆ. ನಾನು ಹತ್ತು ವರ್ಷ ಎಂ ಪಿ ಆಗಿ ಮಾಡಿರೋ ಕೆಲಸಕ್ಕೆ ನನಗೆ ಸಾಕು, ಜೀವನಕ್ಕಾಗುವಷ್ಟು ಪ್ರೀತಿ ವಿಶ್ವಾಸವನ್ನ ಕರ್ನಾಟಕದ ಜನ, ವಿಶೇಷವಾಗಿ ಮೈಸೂರು ಮತ್ತು ಕೊಡಗಿನ ಜನ.
ರಾಜ್ಯ ರಾಜಕಾರಣಕ್ಕೆ ಬರುವ ಆಲೋಚನೆ?
ರಾಜ್ಯ ರಾಜಕಾರಣದಲ್ಲೇ ಇದ್ದೀನಿ ಈಗ ಆಲ್ರೆಡಿ. ಡೆಲ್ಲಿಗೆ ಹೋಗ್ಬೇಡ ಅಂತಂದ್ರೆ ಇಲ್ಲೇ ಇರು ಅಂತ ಅರ್ಥ. ಹಾಗಾಗಿ ಮೈಸೂರು ನನ್ನ ಕರ್ಮಭೂಮಿ, ನಾನು ಅಲ್ಲೇ ಇರ್ತೀನಿ, ಅಲ್ಲೇ ರಾಜಕಾರಣ ಮಾಡ್ತೀನಿ, ಕರ್ನಾಟಕ ಜನರ ಸೇವನೆ ಮಾಡ್ತೀನಿ.
ಸರ್, MUDA ಕೇಸ್ ಡೈವರ್ಷನ್ ಮಾಡ್ಲಿಕ್ಕೆ ಈಗ ದರ್ಶನ್ ವಿಚಾರದ ಒಂದಿಷ್ಟು ಚಾರ್ಜ್ ಶೀಟ್ಗಳಿರ್ಬೋದು, ಫೋಟೋಗಳನ್ನ ರಿವೀಲ್ ಮಾಡಿದ್ದಾರೆ.
ನನ್ಗೆ ಅದ್ರ ಬಗ್ಗೆ ನೋಡಿ, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿಲ್ಲ. ನಾನು ಎಲ್ಲ ಯಾರು ಏನಾರು ಆರೋಪ ಮಾಡ್ಲಿ, all parties senior leaders adjustment politics ಅಲ್ಲಿ ಇದ್ದಾರೆ.
ರಾಜ್ಯ ನಾಯಕರೇ ಆ ಥರ ಆರೋಪ ಮಾಡಿದ್ರು ಸರ್.
ಇಲ್ಲ ಅಂತಂದ್ರೆ MUDA ದಲ್ಲಿ ಬಿಜೆಪಿ ಅವ್ರದ್ದಿದೆ, ಜೆ ಡಿ ಎಸ್ ಇದೆ, ಇನ್ನೊಂದಿದೆ, ಕಾಂಗ್ರೆಸ್ ಯಾಕೆ ಬಿಡ್ತಾ ಇಲ್ಲ? ಅವರೇ ಹೇಳಿದಂತ, ಅವರೇ ಮಾಡಿದಂತ ಆರೋಪಗಳಿಗೆ ಇದುವರೆಗೂ ಒಂದು ಸಾಕ್ಷ್ಯನಾದ್ರೂ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ. ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಅವ್ರ ಹತ್ರ ಇದೆ, ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಲಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್. ಕೊಡ್ರಪ್ಪ, ಫಾರ್ಟಿ ಪರ್ಸೆಂಟ್ ಅಂದ್ರಲ್ಲ ಕೊಡಿ. ಪಿ ಎಸ್ ಐ ಹಗರಣದ ಬಗ್ಗೆ ನೀವು ಯಾಕೆ ಇವತ್ತವರೆಗೂ ತನಿಖೆ ಮಾಡಿಸ್ತಾ ಇಲ್ಲ? ಪ್ರಿಯಾಂಕ್ ಖರ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ನನ್ನ ಹತ್ರ ಇದೆ ದಾಖಲೆ ಇದೆ ಅಂತ, ಕೊಡಪ್ಪ ಇವಾಗ. ಈಗ ಯಾಕಂದ್ರೆ ಏನ್ ಇಟ್ಕೊಂಡು ಇಟ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಕರ್ನಾಟಕ ಸರ್ಕಾರನೇ ನಿಮ್ ಕೈಯಲ್ಲಿ ಇದೆಯಲ್ಲ, ಯಾವ್ಯಾವ ಹಗರಣ ಇದೆ ಎಲ್ಲ ತಗೊಂಬನ್ನಿ. ಈ ಸೀನಿಯರ್ ಪಾಲಿಟಿ ಪಾಲಿಟಿಷಿಯನ್ಸ್ ಏನಿದೆ ನಿಮ್ ನೀವು ಒಬ್ಬೊಬ್ರೊಬ್ರು ಎಕ್ಸ್ಪೋಸ್ ಮಾಡ್ಕೊಳ್ಳಿ. ಕನಿಷ್ಠ ನೆಕ್ಸ್ಟ್ ಜನರೇಷನ್ ಆದ್ರೂ ಒಳ್ಳೆ ಪಾಲಿಟಿಷಿಯನ್ ಬರೋದಕ್ಕೆ ಅವಕಾಶ ಇದೆ.